ಕೊಡಗು ಜಿಲ್ಲಾ ಯುವ ಬಂಟ್ಸ್ ಅಸೋಸಿಯೇಷನ್ ವತಿಯಿಂದ ಮೇ 10 ಮತ್ತು 11ರಂದು ಮಡಿಕೇರಿಯಲ್ಲಿ ಬಂಟೆರೆನ ವಾರ್ಷಿಕ ಸಮ್ಮಿಲನ ನಡೆಯಲಿದ್ದು, ಸಮಾಜ ಬಾಂಧವರಿಗೆ ವಿವಿಧ ಕ್ರೀಡಾಕೂಟಗಳನ್ನು ಆಯೋಜಿಸಲಾಗಿದೆ ಎಂದು ಅಸೋಸಿಯೇಷನ್ ನಿರ್ದೇಶಕ ಶರತ್ ಶೆಟ್ಟಿ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಬೆಳಗ್ಗೆ 9 ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮದ ಬಳಿಕ ವಿವಿಧ ಕ್ರೀಡಾಕೂಟಗಳು ಆರಂಭಗೊಳ್ಳಲಿದೆ. ಪುರುಷರಿಗೆ 4 ಓವರ್ನ ಕ್ರಿಕೆಟ್ ಪಂದ್ಯಾಟ, ವಾಲಿಬಾಲ್, ಹಗ್ಗಜಗ್ಗಾಟ ಸ್ಪರ್ಧೆ ನಡೆಯಲಿದ್ದು, ಕ್ರಿಕೆಟ್ ಮತ್ತು ವಾಲಿಬಾಲ್ ತಂಡಗಳು ಏಪ್ರಿಲ್ 20ರ ಒಳಗಾಗಿ ಹೆಸರು ನೋಂದಾಯಿಸಿಕೊಳ್ಳಬೇಕು ಎಂದರು. ಮಹಿಳೆಯರಿಗೆ ಥ್ರೋಬಾಲ್, ಹಗ್ಗಜಗ್ಗಾಟ, ನಿಂಬೆ ಚಮಚ ಓಟ ಹಾಗೂ ಇತರೆ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಮಕ್ಕಳಿಗೆ 100 ಮೀಟರ್ ಓಟ ಹಾಗೂ ಮನೋರಂಜನಾ ಸ್ಪರ್ಧೆಗಳು ನಡೆಯಲಿವೆ. ಇದೇ ಸಂದರ್ಭ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಲಿದೆ. ಕೊಡಗಿನ ಎಲ್ಲ ಸ್ವಜಾತಿ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಶರತ್ ಶೆಟ್ಟಿ ಮನವಿ ಮಾಡಿದರು.
ಪುರುಷರಿಗೆ ಕ್ರಿಕೆಟ್, ವಾಲಿಬಾಲ್, ಹಗ್ಗ ಜಗ್ಗಾಟ ನಡೆಯಲಿದ್ದು, ಕ್ರಿಕೆಟ್ ಮತ್ತು ವಾಲಿಬಾಲ್ ತಂಡಗಳು ಏಪ್ರಿಲ್ 20ರ ಒಳಗಾಗಿ ಹೆಸರು ನೋಂದಾಯಿಸಿಕೊಳ್ಳಬೇಕು. ಹಗ್ಗ ಜಗ್ಗಾಟ, ನಿಂಬೆ ಚಮಚ ಹಾಗೂ ಇತರ ಆಕರ್ಷಕ ಆಟೋಟ ಸ್ಪರ್ಧೆ ನಡೆಯಲಿದ್ದು, ಮಕ್ಕಳಿಗೆ 100 ಮೀಟರ್ ಓಟ ಹಾಗೂ ಮನರಂಜನಾ ಸ್ಪರ್ಧೆ ಇವೆಲ್ಲವೂ ನಡೆಯಲಿಕ್ಕಿದೆ. ಮಡಿಕೇರಿಯಲ್ಲಿ 2 ವರ್ಷದಿಂದ ಯಾವುದೇ ವಾರ್ಷಿಕ ಇದು ನಡೆದಿಲ್ಲ. ಔಟ್ಸೈಡ್ ಅಂದರೆ ಮೂರ್ನಾಡಲ್ಲಿ ನಡೆದಿತ್ತು, ಆಮೇಲೆ ವಿರಾಜಪೇಟೆಯಲ್ಲಿ ನಡೆದಿತ್ತು. ಈ ಸಲ ನಾವು ಮಡಿಕೇರಿಯಲ್ಲಿ ಮ್ಯಾನ್ಸ್ ಕಾಂಪೌಂಡಲ್ಲಿ ಮಾಡಬೇಕು ಅಂತೇಳಿ ಯುವ ಘಟಕದಿಂದ ನಾವು ತೀರ್ಮಾನಿಸಿದ್ದೀವಿ. ಇದಕ್ಕೆ ಕೊಡಗಿನ ಸಮಸ್ತ ಬಂಟ ಬಾಂಧವರೆಲ್ಲ ಸಹಕರಿಸಬೇಕು. ಹಾಗೆ ಈ ಒಂದು ವಾರ್ಷಿಕ ಸಮ್ಮೇಳನದಲ್ಲಿ ಎಲ್ಲರೂ ಭಾಗವಹಿಸಿ ಈ ಒಂದು ಕ್ರೀಡಾಕೂಟ ಮತ್ತು ವಾರ್ಷಿಕ ಸಮ್ಮೇಳನವನ್ನು ಅಚ್ಚುಕಟ್ಟಾಗಿ ಒಂದು ಚಂದವಾಗಿ ಮಾಡಿಕೊಡಬೇಕಾಗಿ ನಾವೆಲ್ಲ ಕೊಡಗು ಬಂಟ ಬಾಂಧವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಸಾಧಾರಣ ಒಂದು ಆಟಿಡೊಂಜಿ ಕಾರ್ಯಕ್ರಮ ಆದಮೇಲೆ 6 ಮಂತ್ ಆದಮೇಲೆ ನಾವು ಇನ್ನೊಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದು ಕೂಡ ಯಶಸ್ವಿಯಾಗಿ ನಡೆದಿತ್ತು ನಮ್ಮ ಮ್ಯಾನ್ಸ್ ಕಾಂಪೌಂಡಲ್ಲಿ. ಹಾಗೆ ಇದು ಕೂಡ ನಾವೀಗ ಮೇ 10 ಹಾಗೂ 11ರಂದು ನಾವು ಇದನ್ನು ಮ್ಯಾನ್ಸ್ ಕಾಂಪೌಂಡಲ್ಲಿ ಮಾಡಬೇಕು ಅಂತ ತೀರ್ಮಾನಿಸಿದ್ವಿ. ಇದರ ಅಧ್ಯಕ್ಷತೆಯನ್ನು ಇವರು ಸದಾನಂದ ಇದ್ದಾರೆ, ಹಾಗೆ ಬಾಕಿ ಎಲ್ಲ ನಾವು ನಿರ್ದೇಶಕರಿದ್ದೀವಿ. ಬಾಲಕೃಷ್ಣ ರೈ ಅವರಿದ್ದಾರೆ, ಕಿಶೋರ್ ರೈ ಅವರಿದ್ದಾರೆ, ರವಿಕಿರಣ್ ಅವರಿದ್ದಾರೆ, ಹಾಗೆ ನಾನು ಶರತ್ ಶೆಟ್ಟಿ ಇದ್ದೀವಿ. ಹಾಗೆ ಎಲ್ಲರ ಹತ್ರ ಕೇಳ್ಕೊಳ್ಳೋದು ಈ ಒಂದು ಕಾರ್ಯಕ್ರಮವನ್ನು ಚಂದ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಇದಕ್ಕೆ ಜಿಲ್ಲಾ ಕೊಡಗು ಬಂಟರ ಸಂಘ ಕೂಡ ನಮ್ಮ ಜೊತೆ ಸಹಾಯ ಇದೆ. ಹಾಗೆ ಬಾಕಿ ಎಲ್ಲ ಸಂಘ ಸಂಸ್ಥೆಗಳು ಕೂಡ ನಮ್ಮ ಅಂದರೆ ಮೂರ್ನಾಡು ಆಗಲಿ, ವಿರಾಜಪೇಟೆ ತಾಲೂಕಾಗಲಿ, ಮಡಿಕೇರಿ ತಾಲೂಕಾಗಲಿ, ಸೋಮವಾರಪೇಟೆ ತಾಲೂಕು, ಹಾಗೆ ಹೋಬಳಿಗಳೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಯುವ ಬಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಬಿಕೆ ಸದಾನಂದ ರೈ, ನಿರ್ದೇಶಕರಾದ ಬಿಬಿ ಬಾಲಕೃಷ್ಣ ರೈ, ಕಿಶೋರ್ ರೈ, ರವಿಕಿರಣ್ ಶೆಟ್ಟಿ ಹಾಜರಿದ್ದರು.